ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧಿ. ಅಂಗಾಂಗ ದಾನ ಮಾನವೀಯತೆಯ ಶ್ರೇಷ್ಠ ಸಂಕೇತ. ನಶಾಮುಕ್ತ ಭಾರತ ನಮ್ಮ ಯುವಕರ ಪೀಳಿ ಪೀಳಿಗೆಯ ಭವಿಷ್ಯವನ್ನು ರಕ್ಷಿಸುವ ಸಂಕಲ್ಪ. ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಅಂಗಾಂಗ ದಾನ ಜಾಗೃತಿ ಮತ್ತು ನಶಾಮುಕ್ತ ಭಾರತ ಅಭಿಯಾನ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಜೀವ ಉಳಿಸುವುದು ಅತ್ಯಂತ ಮಹತ್ವದ ಸೇವೆ. ಅಂದರೆ ಅಂಗಾಂಗ ದಾನ ಅರಿವು, ಶಿಕ್ಷಣ, ಪ್ರೇರಣೆ ಮೂಲಕ ಸಮಾಜದಲ್ಲಿ ದಾನ ಧರ್ಮ ಮನೋಭಾವ ಬೆಳೆಯಬೇಕು. ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಸಂಪೂರ್ಣವಾಗಿ ಪಾರದರ್ಶಕ ವ್ಯವಸ್ಥೆ ನಿರ್ಮಿಸಿ ಜನರಲ್ಲಿ ವಿಶ್ವಾಸ ಹೆಚ್ಚಿಸುವಂತ ಕೆಲಸ ಮಾಡುತ್ತಿದೆ. ನಶಾ ಸಮಾಜಕ್ಕೆ ನಾಶ ಮಾಡುವ ಮಹಾ ವ್ಯಾಧಿ. ಯುವ ಜನತೆ ಮಾರ್ಗದರ್ಶನ ನೀಡುವುದು ಕುಟುಂಬ, ಶಾಲೆ, ಸಮಾಜ ಎಲ್ಲರೂ ಜವಾಬ್ದಾರಿ ತೆಗೆದುಕೊಳ್ಳುವ ಅಗತ್ಯವಿದೆ. ನಶಾಮುಕ್ತ ಭಾರತ ಕೇವಲ ಅಭಿಯಾನವಲ್ಲ, ಅದೊಂದು ಆರೋಗ್ಯಕರ ಜಾಗೃತಿ ಮತ್ತು ಶಕ್ತಿಯುತ ರಾಷ್ಟ್ರ ನಿರ್ಮಾಣ ದಿಕ್ಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಅಧಿಕಾರಿಗಳು, ಆರೋಗ್ಯ ವಿಭಾಗ ಸಿಬ್ಬಂದಿಗಳು, ಸ್ವಯಂ ಸೇವಾ ಸಂಸ್ಥೆಯ ಹಾಗೂ ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.